ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪತ್ರಿಕಾ ನಾಳೆ ಸೆಪ್ಟೆಂಬರ್ 26ಕ್ಕೆ ಗುತ್ತಿಗೆ ಕಾರ್ಮಿಕರ ಒಂದು ಪ್ರತಿಭಟನೆ ಇಲ್ಲಿ Ballari ಯ DC office ಹತ್ರ ಹಮ್ಮಿಕೊಂಡಿದ್ದೀವಿ 26ನೇ ತಾರೀಕು. ಸೊ ಈ ಒಂದು ಗುತ್ತಿಗೆ ಕಾರ್ಮಿಕರ ಪ್ರತಿಭಟನೆ, ಅದರ ಬೇಡಿಕೆಗಳು ಮುಖ್ಯವಾಗಿ ಏನು ಸೊಸೈಟಿ ರಚನೆ ಆಗಬೇಕಾಗಿತ್ತು. ಮುಖ್ಯವಾಗಿ ನಾವು ಎಲ್ಲ ಗುತ್ತಿಗೆ ಕಾರ್ಮಿಕರನ್ನ ಕಾಯಂಗೊಳಿಸ್ರಿ, ಕಾಯಂಗೊಳಿಸೋವರೆಗೂ ಅವ್ರನ್ನ ಇಲ್ಲಿ ಇಲಾಖೆಯಿಂದನೇ ಪೇಮೆಂಟ್ ಮಾಡಿ ಅಂತ ನಮ್ಮ ಮೊದಲ ಬೇಡಿಕೆ ಇದೆ. ಅದ್ರ ಜೊತೆಗೇನೆ ಈಗ ಸರ್ಕಾರನೇ ಸೊಸೈಟಿ ರಚನೆ ಮಾಡ್ತೀವಿ, ಗುತ್ತಿಗೆದಾರರ ಕಿರುಕುಳದಿಂದ ಆ ಕಾರ್ಮಿಕರು ಇವತ್ತು ನಲುಗ್ತಾ ಇದ್ದಾರೆ, ಸಾಕಷ್ಟು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ, ಕಾನೂನುಬದ್ಧವಾಗಿ ಬರುವಂಥ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ, ಸಾಕಷ್ಟು ಅವ್ರು ಮೋಸಕ್ಕೆ ಒಳಗಾಗ್ತಿದ್ದಾರೆ, ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ ಅಂತೇಳಿ ಸರ್ಕಾರನೇ ಈ ಸೊಸೈಟಿ ರಚನೆ ಮಾಡಬೇಕು, ಏನು ವಿವಿಧ ದೇಶ ಕಾರ್ಮಿಕರ ಸಹಕಾರ ಸಂಘ ರಚನೆ ಮಾಡಬೇಕಂತೇಳಿ ಸರ್ಕಾರದಿಂದನೇ ಪ್ರಪೋಸಲ್ ಬಂತು. ನಮ್ಮ ಸಂಘಟನೆಯಿಂದ ನಾವು ಅದನ್ನು ಸ್ವಾಗತನೂ ಮಾಡಿ ನಾವು ಕೂಡ ಇದಕ್ಕೆ ಬೇಗ ರಚನೆ ಆಗ್ಬೇಕಂತೇಳಿ ಒತ್ತಾಯನೂ ಮಾಡಿದ್ವಿ. ಸೊ ಈಗ ಜನವರಿಯಿಂದ ಸ್ಟಾರ್ಟ್ ಆಯ್ತು ಅದು ಪ್ರಕ್ರಿಯೆ. ಎಲ್ಲರ ಹತ್ರ ಸಾವಿರ ಸಾವಿರ ರೂಪಾಯಿ ಕಟ್ಟಿಸ್ಕೊಂಡು Ballari ಯಲ್ಲಿ ಸುಮಾರು 3,500 ಮೆಂಬರ್ಸ್ ಆಗಿದ್ದಾರೆ ಅಂತ ಹೇಳಿ ನಮಗೆ ವಿಷಯ ಗೊತ್ತಾಗಿದೆ. ಸೊ ಆದರೆ ಈಗ ಸ್ಟಾರ್ಟ್ ಆಗಾಗಲೇ ಇದು 9ನೇ ತಿಂಗಳು, ಅದು ಇಲ್ಲಿವರೆಗೂ ಅದು ನೆನೆಗುದಿಗೆ ಬಿದ್ದಿದೆ ಆ ಸಹಕಾರ ಸಂಘ ರಚನೆ ಆಗೋದು. ಸೊ ಇದಕ್ಕೆ ಸಾಕಷ್ಟು ಅಡೆತಡೆಗಳು ಬರ್ತಾ ಇದೆ. ಇಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಲಾಬಿಗಳು ಅವ್ರದ ಒಂದು ಪ್ರೆಷರ್ ಇದೆ ಅಂಥೇಳಿ ನಮ್ಮ ಕಾರ್ಮಿಕರೆಲ್ಲ ಅನುಮಾನ ಇದೆ. ಯಾಕೆ ಇಷ್ಟು ತಡ ಆಗ್ತಾ ಇದೆ? ಇದು ಈಗಾಗಲೇ ಸ್ಟಾರ್ಟ್ ಆಗಬೇಕಾಗಿತ್ತು. ಸೊ ಜೂನ್ನಲ್ಲಿ ಸ್ಟಾರ್ಟ್ ಆಗಬೇಕಾಗಿತ್ತು, ಇನ್ನೂವರೆಗೂ ಇದಂಗೆ ಮುಂದಕ್ಕೆ ಹೋಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾವು ಸರ್ಕಾರನ ಪ್ರೆಷರ್ ಮಾಡ್ತಾರೆ, ಬೇಗ ರಚನೆ ಮಾಡೋದಕ್ಕೆ ಕ್ರಮ ಕೈಗೊಳ್ಳದೆ ಯಾವುದೇ ಒತ್ತಡಕ್ಕೆ ಒಳಗಾಗ್ದೇನೆ ಇವತ್ತು ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಸೊ ಇದು ಮುಖ್ಯವಾಗಿ ಮೊದಲ ಬೇಡಿಕೆ, ಇದು ಸಹಕಾರ ಸಂಘ ರಚನೆ ಮಾಡಬೇಕು ಬೇಗನೆ, ಅದಕ್ಕೆ ಸಮಿತಿ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸರ್ಕಾರನೇ ಅಧಿಸೂಚನೆ ಹೊರಡಿಸಿತ್ತು, ಕನಿಷ್ಠ ವೇತನ ಹೆಚ್ಚಳ ಮಾಡ್ತೀವಿ ಅಂತೇಳಿ ಅದರ ಪ್ರಪೋಸಲ್ನ ಇಟ್ಟಿತ್ತು. ಕನಿಷ್ಠ ಪ್ರತಿಯೊಬ್ಬರಿಗೂ 21,000 ಬರೋ ಥರ ಇವತ್ತು ಅದ್ರ ಮೇಲೆ ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಅದು ಸ್ಕಿಲ್ಡಾ, ಸೆಮಿ ಸ್ಕಿಲ್ಡಾ, ಹೈ ಸ್ಕಿಲ್ಡಾ ಅನ್ನೋದಕ್ಕೆ ಅಲ್ಲಿ ಕೂಡ ವ್ಯತ್ಯಾಸಗಳು ಬರುತ್ತೆ. ಬಟ್ ಮಿನಿಮಮ್ ಎಲ್ರಿಗೂ 21,000 ಬರೋ ಥರ ಸರ್ಕಾರನೇ ಅಧಿಸೂಚನೆ ಹೊರಡಿಸಿತ್ತು 2-3 ತಿಂಗಳ ಹಿಂದ್ಗಡೆ. ಸೊ ಈಗ ಅದು ಕೂಡ ಮುಂದಕ್ಕೆ ಹೋಗ್ತಾ ಇಲ್ಲ. ಸೊ ಅಲ್ಲಿ ಕೂಡ 2 ಬಾರಿ ಟ್ರೈಪಾರ್ಟಿಯೇಟ್ ಮೀಟಿಂಗ್ ಮಾಡಿದ್ರು, ನಮ್ಮ ಯೂನಿಯನ್ ಅವ್ರನ್ನೂ ಕರೆದಿದ್ರು, ಮಾಲೀಕರ ಸಂಘದವ್ರನ್ನೂ ಕರೆದಿದ್ರು. ಸೊ ಸರ್ಕಾರನೂ ಇತ್ತು. ಬಟ್ ಅದು ಕೂಡ 2 ಬಾರಿ ಮೀಟಿಂಗ್ ಆದಮೇಲೂ ಕೂಡ ಅದು ಹಾಗೇನೆ ನೆನೆಗುದಿಗೆ ಬಿದ್ದಿದೆ. ಕೋರ್ಟ್ ಏನು ಹೇಳ್ತು, ಮಾಲೀಕರನ್ನ ಕಾನ್ಫಿಡೆನ್ಸಿಗೆ ತಗೊಂಡು ನೀವು ನಿರ್ಧಾರ ಮಾಡಿ ಅಂತ ಹೇಳಿದ್ರು. ಆದರೆ ಇವರು ಅದನ್ನ ಇಟ್ಕೊಂಡು ಈಗ ಅವ್ರನ್ನ ಒಪ್ಸೋದಕ್ಕೆ ನೋಡ್ತಾ ಇದ್ದಾರೆ. ಮಾಲೀಕರು ಒಪ್ತಾ ಇಲ್ಲ, 21,000 ನಮಗೆ ಹೆವಿ ಆಗುತ್ತೆ ಅಂತೇಳಿ. ಬಟ್ ಸರ್ಕಾರ ಕಾರ್ಮಿಕರ ಪರ ನಿರ್ಧಾರ ತಗೋಬೇಕಲ್ಲ ಅಂತ ನಾವು ಹೇಳ್ತಾ ಇರೋದು. ಎಷ್ಟು ಬೆಲೆಗಳು ಏರಿಕೆ ಆಗಿದೆ, ಈಗ ಜೀವನದ ಖರ್ಚು ವೆಚ್ಚಗಳು ಎಷ್ಟು ಜಾಸ್ತಿ ಆಗಿದೆ. ಸೊ ಆ್ಯಕ್ಚುಲಿ ತೊಗೊಂಡ್ರೆ 35,000 ಕೊಡಬೇಕು ಅಂತೇಳಿ ಶಿಫಾರಸ್ಸು ಇರೋದು. ಮಿನಿಮಮ್ 35,000 ಇವತ್ತಿನ ಕಾಲದಲ್ಲಿ ಜೀವನ ಮಟ್ಟದಲ್ಲಿ ಇಷ್ಟು ಖರ್ಚುಗಳು ದುಬಾರಿ ಇದ್ದಾಗ 35,000 ಬೇಕು ಅಂತ ಇರೋದು. ಇಲ್ಲಿ 21,000 ಕೊಡೋದಕ್ಕೆ ಇವತ್ತು ಸರ್ಕಾರ ಇಷ್ಟು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಅದಕ್ಕೆ ಆ ಕರಡು ಅಧಿಸೂಚನೆಯನ್ನು ಕೂಡ ಜಾರಿಗೆ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಸೊ ಸರ್ಕಾರ ಕಾರ್ಮಿಕರ ಪರ ನಿರ್ಧಾರ ತಗೋಬೇಕು. ಸೊ ಮಾಲೀಕರ ಹಿತಾಸಕ್ತಿನ ಬದಿಗೊತ್ತಿ ಕಾರ್ಮಿಕರ ಹಿತಾಸಕ್ತಿನ ಕಾಪಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೂರನೇ ಬೇಡಿಕೆ ESI ಆಸ್ಪತ್ರೆ ಬೇಕು ಬಳ್ಳಾರಿಗೆ ಅಂತೇಳಿ. ಸಾವಿರಾರು ಕಾರ್ಮಿಕರಿರುವಂಥ ಇದು ballari, ಇಲ್ಲಿ ಸುತ್ತಮುತ್ತ ಸಾಕಷ್ಟು ಇಂಡಸ್ಟ್ರಿಗಳಿದ್ದಾವೆ. ಸೊ ಈಗಾಗಲೇ ಜಿಲ್ಲಾಡಳಿತ ಒಂದು ಭೂಮಿ ಕೂಡ ಜಾಗ ಕೂಡ ನೋಡಿದೆ ಅಲ್ಲಿ Belagal village Nandi international school ಹತ್ರ ಸುತ್ತ ಕಾಂಪೌಂಡು ಕಟ್ಟಿದ್ದಾರೆ.
ಆಗಲ್ಲ.
ಸೊ ಇತ್ತೀಚೆಗೆ ಕಾರ್ಮಿಕ ಸಚಿವರು ನಾವು ಪ್ರಪೋಸಲ್ ಕೂಡ ಕಳಿಸ್ತೀವಿ ಅಂತಾನು ಅಂದಿದ್ರು. ಬಟ್ ಇದು 2023ರಲ್ಲಿ ಹೇಳಿದ್ವಿ ಈ ವಿಷಯನ, ಬಟ್ ಇಲ್ಲಿವರೆಗೂ ಅದು ಯಾವುದೇ ಮುಂದುವರೆದಿಲ್ಲ. ಸೊ ಇದಕ್ಕೆ ಕೇಂದ್ರ ಸರ್ಕಾರ ಅನುದಾನ ಕೊಡಬೇಕು ESI ಆಸ್ಪತ್ರೆಗೆ. ಸೊ ಇದು ಇಲ್ಲಿವರೆಗೂ ಅದು ಮುಂದುವರೆದಿಲ್ಲ. ಅದು ಕೂಡ ನಮ್ಮದು ಮುಖ್ಯವಾದ ಬೇಡಿಕೆ, ESI ಆಸ್ಪತ್ರೆ ಇಲ್ಲಿ ಸ್ಟಾರ್ಟ್ ಆಗಬೇಕು. ಇಲ್ಲಿ ಸಾವಿರಾರು ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲ ಆಗ್ತದೆ. ಈಗಾಗಲೇ ಆರೋಗ್ಯ ಭಾಳ ದುಬಾರಿ ಆಗಿದೆ. ಸೊ ಹಾಗಾಗಿ ಇಂಥ ಸಂದರ್ಭದಲ್ಲಿ ESI ಆಸ್ಪತ್ರೆ ಇದ್ದರೆ ಕಾರ್ಮಿಕರ ಒಂದೆಲ್ಲ ರೀತಿಯ ಸೌಲಭ್ಯಗಳು ಸಿಗುತ್ತೆ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇವೇ ಮುಖ್ಯವಾಗಿರುವಂಥ ಮೂರು ಬೇಡಿಕೆಗಳು. ಇನ್ನು ಕನಿಷ್ಠ 20,000 ಇಲ್ಲಿ ಇದ್ದಾರೆ ಅಂತ ಹೇಳ್ತಾರೆ ಸರ್ ಅವರು. ESI ದಾಖಲಾಗಿದ್ದವರು ಭಾಳ ಜನ ಇರ್ತಾರೆ.
ಮಿನಿಮಮ್ 20,000.
ಮಿನಿಮಮ್ 20,000 ಇಲ್ಲಿ ಇದ್ದಾರೆ ಅಂದ್ರೆ ESI ಕೆಳಗಡೆ ಅವರು ಇದಾಗಿರೋದು.
ಎಲ್ಲಿ ಸರ್, ಎಲ್ಲಿ?
Ballari ಜಿಲ್ಲೆ.
Ballari.
ಹಾಂ, ಥ್ರೂಔಟ್ ಸ್ಟೇಟ್ ಏನಾರ ಸಿಗ್ಬೋದಾ? ಇಲ್ಲ, Ballari
ಇಲ್ಲ ಸರ್,
ಇಲ್ಲ ಇಲ್ಲ, Ballari ಜಿಲ್ಲೆ ಗೊತ್ತಿಲ್ಲ.
20,000 ರೂಪಾಯಿ ಎಕ್ಸ್ಪೆಂಡಿಚರ್.
ಹಾಂ, ನೋಂದಣಿ ಆಗಿದೆ.
20,000 ನೋಂದಣಿ ಆಗಿದೆ ಅಂತ ಸರ್.
ನೋಂದಣಿ ಆಗಿದ್ದವ್ರು ಭಾಳ ಜನ ಇರ್ತಾರೆ ಸರ್ ಆ ಥರ.
ಎಸ್ ಸರ್. ನೀವೇನೇ ಅನೌನ್ಸ್ ಮಾಡಿದಿರಿ ಸೊಸೈಟಿನ ಮಾಡ್ತೀವಿ ಅಂತೇಳಿ, ಇದುವರೆಗೂ ಕೂಡ ನೀವು ಅದನ್ನು ಇದು ಮಾಡ್ತಾಯಿಲ್ಲ, ಯಾಕೆ ಮಾಡ್ತಾಯಿಲ್ಲ, ಏನು ಪ್ರೆಷರ್ ಇದೆ ನಿಮಗೆ ಅಂತ ಕೇಳಿದೆ. ಏನು ಪ್ರೆಷರ್ ಇಲ್ಲ, ಏನಿಲ್ಲ, ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಮಗೆ ಅನುಮಾನ ಇದೆ ಸರ್, ಯಾಕೆ ಇಷ್ಟು ದಿನಗಳ ಕಾಲ ಬೇಕಾ ಸೊಸೈಟಿ ಮಾಡೋದಕ್ಕೆ? ತಾವೇ ಅನೌನ್ಸ್ ಮಾಡಿರ್ತಕ್ಕಂಥದ್ದು. ಯಾವ ಕಾಂಟ್ರಾಕ್ಟ್ಗಳಿಗೆ ಆಮೇಲೆ ಬೇರೆ ಬೇರೆ ಫ್ಯಾಕ್ಟ್ರಿ ಓನರ್ಗಳ ಪ್ರೆಷರ್ ಇದೆ ಅನ್ನೋದು ಅನುಮಾನ ಇದೆ ನಮಗೆ. ಕೂಡಲೇ ನಾವು ಕಾರ್ಮಿಕರ ಪರವಾಗಿ ನಿರ್ಧಾರ ತಗೋಬೇಕಂತೇಳಿ ಕೂಡ ನಾವು ಒಂದು ಮೆಮೊರಂಡಮ್ ಕೊಟ್ಬಿಟ್ಟು ಅವ್ರ ಹತ್ರ ಮಾತಾಡಿದ್ವಿ ಸರ್. ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಇವಾಗ ಕನಿಷ್ಠ ವೇತನ ಸಂಬಂಧಪಟ್ಟಂಗೆ ಅಷ್ಟೇ, ಅದು ಕೂಡ ಅಷ್ಟೇ ಅವರೇನೇ ಅನೌನ್ಸ್ ಮಾಡಿದ್ದಾರೆ ಸರ್. ಕಡೆ ಅದು ಅಧಿಸೂಚನೆ ಹೊರಡಿಸಿದ್ದಾರೆ. ಇದ್ರೂ ಕೂಡ 2-3 ಮೀಟಿಂಗ್ ಆಗಿದ್ದಾವೆ, ಅಲ್ಲಿ ಕೂಡ ಕಾರ್ಮಿಕರ ಪರವಾಗಿ ನಿರ್ಧಾರ ತಗೊಳ್ತಕ್ಕಂಥ ಸರ್ಕಾರ ಮಾಡ್ತಾ ಇಲ್ಲ. ಅದಕ್ಕೆ ನಾವು AIUTUCಯಿಂದ ಇಡೀ ಕರ್ನಾಟಕದಾದ್ಯಂತ ಸರ್, ಇಡೀ ಕರ್ನಾಟಕದಾದ್ಯಂತ ನಾವು ಸರ್ಕಾರಕ್ಕೆ ಒತ್ತಡ ತರೋದಕ್ಕೆ ಕೂಡಲೇ ಕನಿಷ್ಠ ವೇತನ ಆಮೇಲೆ ಸೊಸೈಟಿ ಆಗಿರ್ಬೋದು ಕೂಡಲೇ ಇಂಪ್ಲಿಮೆಂಟ್ ಮಾಡ್ಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಡೀ ಕರ್ನಾಟಕ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟನ ತಗೊಂಡಿದ್ದೀವಿ. 26ನೇ ತಾರೀಕು Ballari ಯಲ್ಲಿ ಇದೆ, DC office ಮುಂದ್ಗಡೆ ನಾವು ಪ್ರತಿಭಟನಾ ಧರಣ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಎಲ್ಲ AIUTಗೆ ಸಂಯೋಜನೆಗೊಂಡಿರ್ತಕ್ಕಂಥ ನಮ್ಮ ಗುತ್ತಿಗೆ ಕಾರ್ಮಿಕರು ಯಾರಿದ್ದಾರೆ ಎಲ್ಲರೂ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.